ವರುಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ವಿರಲನ್ನ ಮಾನಸದಲ್ಲಿ. ಯಾವ ಪರಮದಯಾ ನಿಧಿಯಾಗಿರುವಂಥ, ಪರಮ ಪಾವನ ಮೂರ್ತಿಯಾಗಿರುವಂಥ ಸದ್ಗುರುನಾಥನ ದಿವ್ಯಚರಣಾರವಿಂದಗಳಲ್ಲಿ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಆಧ್ಯಾತ್ಮ ವಿದ್ಯಾ ಸಂಪ್ರದಾಯ ಕರ್ತೃಗಳಾದ ಸಮಸ್ತ ಗುರು ಪರಂಪರೆಗೆ, ಎಲ್ಲ ಸತ್ಸಂಪ್ರದಾಯದ ಮಹಾಜ್ಞಾನಿಗಳಿಗೆ ತ್ರಿಕರಣಪೂರ್ವಕವಾಗಿ ವಂದಿಸಿ, ಈ ನಾಡಿನ, ಈ ಭರತ ಭೂಮಿಯ ಉದ್ದಗಲಕ್ಕೂ ಸಂಚಾರ ಮಾಡಿ ಜಾತಿ, ಮತ, ಪಂಥ, ಧರ್ಮಗಳ ಮೇರೆಯನ್ನು ಮೀರಿ ಈ ಲೋಕೋದ್ಧಾರವನ್ನು ಮಾಡಿರುವಂತಹ ಜಗದ್ಗುರು ಸಿದ್ಧಾರೂಢ ಅಜ್ಜವರನ್ನ, ಜಗದ್ಗುರು ಗುರುನಾಥಾರೂಢ ಅಜ್ಜವರನ್ನ, ಈ ಪುಣ್ಯ ಕ್ಷೇತ್ರದ ಒಡೆಯರಾಗಿರುವಂಥ ಶಿವಯೋಗಿ ತ್ರಯರನ್ನ ಹೃದಯಾರವಿಂದದಲ್ಲಿ ಸ್ಮರಿಸಿಕೊಂಡು, ಧ್ಯಾನಿಸಿಕೊಂಡು, ಅದಾರ ಕೃಪಾಛತ್ರದಲ್ಲಿ, ಅದಾರ ಪಾವನ ಸಾನ್ನಿಧ್ಯದಲ್ಲಿ ಈ ವರ್ಷದ ವಿಶೇಷ ಕಾರ್ಯಕ್ರಮಗಳು ಬಹಳ ಅರ್ಥಪೂರ್ಣವಾಗಿ ನಡೆದುಕೊಂಡು ಬಂದಿರುವವು. ಆಯಾವ ಪರಮಪೂಜ್ಯರಾದ, ಪ್ರಾತಸ್ಮರಣೀಯರೂ ಆದ, ವಿದ್ಯೆಯ ಆಗರರು, ಕರುಣಾ ಸಾಗರರೂ ಆದ ಪೂಜ್ಯ ಇಂಚಲದ ಅಪ್ಪಂಗಳ ಶ್ರೀಚರಣಗಳಲ್ಲಿ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ಪರಮಪೂಜ್ಯರಾದ ಆಚಾರ್ಯ ದಿವ್ಯ ಚೈತನ್ಯಜಿ ಮಹಾರಾಜರು, ಶ್ರೀ ರಾಜರಾಜೇಶ್ವರಿ ಮಠ, ಕಾಶಿ, ಇವರ ಶ್ರೀಚರಣಗಳಲ್ಲಿಯೂ ಅನಂತ ವಂದನೆಗಳನ್ನು ಸಲ್ಲಿಸಿ, ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಷಟ್ಸ್ಥಲ ಬ್ರಹ್ಮ ಜಯಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೃಹನ್ಮಠ, ಜಾಲಹಳ್ಳಿ, ಈ ಪೂಜ್ಯರನ್ನೇ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪರಮಾದರಣೀಯರಾದ ಎನ್ನ ಗುರುಬಳಗಕ್ಕೆ ವಂದಿಸಿ, ಇಲ್ಲಿ ಸೇರಿರುವಂಥ ತಮ್ಮೆಲ್ಲರಿಗೂ ಅನಂತ ವಂದನೆಗಳು. ಎನ್ನ ಆತ್ಮೀಯ ಬಂಧುಗಳೇ, ಪರಮ ಪವಿತ್ರವಾಗಿರುವಂಥ ಈ ಶುಭ ಸಂದರ್ಭದಲ್ಲಿ ಇವತ್ತು ಚಿಂತನಕ್ಕೆ ಕೊಟ್ಟಿರುವಂಥ ವಿಷಯದ ಮೇಲೆ ನನ್ನ ಅಲ್ಪಮತಿಗೆ ತಿಳಿದಷ್ಟು ಹೊಳೆದಷ್ಟು ಪೂಜ್ಯ ಅಪ್ಪಾಜಿಯವರ ಅನುಗ್ರಹದಿಂದ ನಾಲ್ಕು ಮಾತು ಮಾತನಾಡುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ಚಿಂತನೆಗೆ ಕೊಟ್ಟಿರುವಂತಹ ವಿಷಯ ಯಾವುದು ಅಂತ ಕೇಳಿದರೆ, ಶ್ರೀಮದ್ ಭಗವದ್ಗೀತೆಯಲ್ಲಿ ಬರುವ 18ನೇ ಅಧ್ಯಾಯದಲ್ಲಿ 5ನೆಯ ಒಂದು ಶ್ಲೋಕ ಇದು. ಬಹಳ ಸುಂದರವಾಗಿರುವಂಥ ಶ್ಲೋಕ ಮತ್ತು ನಮ್ಮ ನಿಮ್ಮೆಲ್ಲರಿಗೂ ವಿಶೇಷವಾಗಿ ಉಪದೇಶ ಮಾಡಿರುವಂಥ ಶ್ಲೋಕ ಇದು. ತಾವೆಲ್ಲ ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು. ಆ ಭಗವಂತ ನಮ್ಮೆಲ್ಲರನ್ನು ಕುರಿತು ಏನು ಹೇಳ್ತಾನೆ ಅಂತ ಕೇಳಿದರೆ, ಯಜ್ಞ ದಾನ ತಪಃ ಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್. ಯಜ್ಞೋ ದಾನಂ ತಪಶ್ಚೈವ ಪಾವನಾನಿ ಮನೀಷಿಣಾಂ ಅಂತ ಒಂದು ಅಪರೂಪದ ಉಪದೇಶ ಇದು. ಭಗವಂತ ಏನ್ ಹೇಳ್ತಾನು ಅಂತ ಕೇಳಿದ್ರೆ, ನಮ್ಮ ನಿಮ್ಮೆಲ್ಲರನ್ನು ಕುರಿತು ಪ್ರತಿದಿನ ತಪ್ಪಿಸಲಾರದನೆ ಮೂರು ಸಾಧನೆಗಳನ್ನು, ಮೂರು ಕರ್ತವ್ಯ ರೂಪ ಕರ್ಮಗಳನ್ನ ನೀವು ಮಾಡಬೇಕು ಅಂತ. ನೀವು ಪರಮ ಶಾಂತಿಯನ್ನು ಪಡಿಬೇಕು ಅಂತಿದ್ರಿ ಅಂತಂದ್ರೆ, ಭಗವತ್ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತಿದ್ರಿ ಅಂತಂದ್ರೆ, ಈ ಅಮೂಲ್ಯವಾಗಿರುವಂಥ ಮನುಷ್ಯ ಜನ್ಮ ಸಫಲ ಮಾಡ್ಕೋಬೇಕು ಅಂತಿದ್ರಿ ಅಂತಂದ್ರೆ, ನೀವು ಪ್ರತಿದಿನ ಯಾವ ಭೇದ ಭಾವನೆ ಇಲ್ಲದೇನೆ ಮೂರು ಕಾರ್ಯಗಳನ್ನ ಮಾಡ್ತಾ ಇರಬೇಕು ಅಂತ. ಅವು ಯಾವ್ಯಾವು ಅಂತ ಕೇಳಿದ್ರೆ, ಒಂದು ಯಜ್ಞ. ನೀವು ಪ್ರತಿದಿನ ಮಾಡಲೇಬೇಕಿದನ್ನು ಯಜ್ಞ. ಆ ಬಳಿಕ ಎರಡನೇದ್ದು ದಾನ, ಆ ಬಳಿಕ ಮೂರನೇದ್ದು ತಪಸ್ಸು. ಇವು ಮೂರು ಪ್ರತಿದಿನ ನಾವೆಲ್ಲ ಗೃಹಸ್ಥರು ಪ್ರತಿಯೊಬ್ಬರು ಉದ್ಧಾರ ಆಗಬೇಕನ್ನುವವರು ಮಾಡಲೇಬೇಕು ಅಂತ ಭಗವಂತನ ಆದೇಶದ ಅಪ್ಪಣೆ ಅದ. ಇವನ್ನ ನೀವು ಮಾಡಿದ್ರಿ ಅಂತಂದ್ರೆ, ಯಜ್ಞ ಮತ್ತು ದಾನ ಮತ್ತು ತಪಸ್ಸು ಬಿಟ್ಟು ಬಿಡಲಾರದನ್ನ ನೀವು ಮಾಡಿದ್ರಿ ಅಂತಂದ್ರೆ, ನೀವು ಪಾವನರಾಗ್ತೀರಿ, ನಿಮ್ಮ ತ್ರಿಕರಣಗಳು ಪರಿಶುದ್ಧ ಆಗ್ತಾವು, ನೀವು ತತ್ವಜ್ಞಾನಕ್ಕೆ ಅಧಿಕಾರಿಗಳಾಗ್ತೀರಿ, ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ನೀವು ಮುಕ್ತಿಯನ್ನು ಪಡಿತೀರಿ, ಉದ್ಧಾರ ಆಗ್ತೀರಿ ಅನ್ನೋದದ ಇಲ್ಲಿ. ಹಾಗಾದ್ರೆ ಮೂರು ಕರ್ಮಗಳು ಯಾವುವು ಅಂತ ಕೇಳಿದರೆ, ಮೊಟ್ಟ ಮೊದಲೆದ್ದು ಪ್ರತಿ ದಿವಸ ಯಜ್ಞ. ಯಜ್ಞ ಅಂತಂದಾಗ ನಮ್ಮ ತಲೆಯಲ್ಲಿ ಅನೇಕ ಪ್ರಕಾರದ ಯಜ್ಞಗಳನ್ನು ಕೇಳ್ಕೊಂಡು ಬಂದಿರ್ತೀವಿ. ಅವೆಲ್ಲ ಬಹಳ ದೊಡ್ಡ ಖರ್ಚಿನೂ ಇರ್ತಾವ, ಅವೆಲ್ಲ ನಮಗೆ ಮಾಡೋಕ್ಕಾಗಂಗಿಲ್ಲ. ಮಾಡಿದ್ರು ಶ್ರೀಮಂತರು ಮಾಡಬಹುದು, ಬಡವರಿಗೆ ಹೆಂಗೆ ಸಾಧ್ಯದ? ಹಂಗಾರೆ ಪರಮಾತ್ಮ ಶ್ರೀಮಂತರಿಗೆ ಮಾತ್ರ ಹೇಳ್ಯಾನೇನು ಅದನ್ನ? ಪ್ರತಿಯೊಬ್ಬರಿಗೂ ಮನುಷ್ಯ ದೇಹವನ್ನ ಧಾರಣ ಮಾಡಿರುವಂತ ಯಾವುದೇ ದೇಶದವರೇ ಇರಲಿ, ಯಾವುದೇ ಜಾತಿಯವರೇ ಇರಲಿ, ಯಾವುದೇ ಸಂಪ್ರದಾಯದವರಿರಲಿ, ಯಾವುದೇ ಪಂಥದವರಿರಲಿ, ಕಲಿತವರಿರಲಿ, ಕಲೀಲಾರದವರಿರಲಿ, ಪ್ರತಿಯೊಬ್ಬರಿಗೂ ಈ ಮಾತನ್ನು ಹೇಳ್ತಾನು ಅಂತಂದ್ರೆ, ಹಂಗಾರ ಪ್ರತಿಯೊಬ್ಬರಿಗೂ ಸಾಧ್ಯ ಆಗುವಂತ ಯಜ್ಞ ಯಾವುದಪ್ಪ ಯಜ್ಞ ಅದು ಅಂತ ಕೇಳಿದ್ರೆ ಒಂದು ಪೈಸಾ ಖರ್ಚಾಗಂಗಿಲ್ಲ ಅಂಥ ಯಜ್ಞವನ್ನು ಹೇಳ್ತಾನೆ ಭಗವಂತ. ಅದ್ಯಾವುದು ಅಂತ ಕೇಳಿದ್ರೆ ಜಪಯಜ್ಞ. ಯಜ್ಞಾನಾಂ ಜಪಯಜ್ಞೋಸ್ಮಿ. ಹಲವು ಪ್ರಕಾರದ ಯಜ್ಞಗಳು ಅದಾವ, ಅವರವರ ಅಧಿಕಾರಕ್ಕ ಅವರವರ ಅರ್ಹತೆಗೆ ತಕ್ಕ ಮಾಡ್ತಾರೆ. ಆದ್ರೆ ಒಂದು ಯಜ್ಞ ಹಿಂಗದ, ಅದು ನನ್ನ ಸ್ವರೂಪನ ಅದ. ಅವ್ರು ಯಾರು ಈ ಯಜ್ಞವನ್ನ ಮಾಡ್ತಾರೋ ಅವರಿಗೆ ನಾ ಅನಾಯಾಸವಾಗಿ ಪ್ರಾಪ್ತಿ ಆಗ್ತನು ಅಂತ ಹೇಳುವಂಥ ಒಂದು ಯಜ್ಞ ಅಂದ್ರೆ ಜಪಯಜ್ಞ. ನೀವು ಓಂ ನಮಃ ಶಿವಾಯರ ಅನ್ರಿ, ಓಂ ನಮೋ ನಾರಾಯಣರ ಅನ್ರಿ, ಓಂ ಹರಿಹಂತಾರಮರ ಅನ್ರಿ, ಯಾವ ಮಂತ್ರಗಳನ್ನು ನಿಮಗೆ ಇಷ್ಟವಾದದ್ದತಿ ಅದನ್ನು ಅನ್ರಿ. ಆ ಎಲ್ಲ ಮಂತ್ರಗಳಿಗೆ ಅರ್ಥರೂಪನಾದಂಥ ಪರಮಾತ್ಮ ಒಬ್ಬನೇ ಅನ್ನೋದನ್ನು ಮರಿಬಾರದು. ಒಬ್ಬನೇ. ನೀವು ಶಿವ ಅನ್ರಿ, ಶಂಕರ ಅನ್ರಿ, ಅಲ್ಲ ಅನ್ರಿ, ಏನಂತೀರಂದ್ರಿ ನೀವು ನಿಮಗೆ ಇಷ್ಟವಾದದ್ದು, ನಿಮಗೆ ಯಾವ ಮಂತ್ರದ ಮ್ಯಾಲ ಪ್ರೀತಿ ಅತಿ ಅದನ್ನು ಆಯ್ಕೆ ಮಾಡಿಕೊಂಡು ಪ್ರತಿದಿನ ಕನಿಷ್ಠ 108 ಸಲ ಆದರೂ ಬೆಳಿಗ್ಗೆ ಸಾಯಂಕಾಲ ನೀವು ಅನ್ನಬೇಕು. ಇದರದ ಫಲ ಬಹಳ ದೊಡ್ಡದದ ರೀ. ಇದರ ಫಲ ನೀವು ಕೇಳ್ಬೇಕಂತಿದ್ರಿ ಅಂತಂದ್ರೆ ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಒಂದ ಸಾಲಿನೊಳಗೆ ಬಹಳ ಚಂದ ಹೇಳ್ತಾರೆ ಅವರು. ಶತಕೋಟಿ ಪಾಪವ ನೊರೆಸಲು ಶಿವನಾಮ ಒಂದು ಸಾಲದೆ, ಹರನಾಮ ಒಂದು ಸಾಲದೆ, ಕೂಡಲ ಸಂಗಮ ದೇವ.
ಜನ್ಮ ಜನ್ಮಾಂತರದಿಂದ ಅನಾದಿ ಕಾಲದಿಂದ ಅನಂತ ಪಾಪಗಳನ್ನು ಮಾಡಿದ ಪಾಪಿಗಳು ಇದ್ರೂ ಕೂಡ ಶಿವನಾಮ ನಿಮಗೆ ಒಂದು ಸಾಲಂಗಿಲ್ಲೇನು? ನೀವು ಒಮ್ಮೆ ಅಂದ್ರೆ ಶತಕೋಟಿ ಪಾಪಗಳು ನಾಶ ಆಗಿ ಹೋಗ್ತಾವು ಅನ್ನೋ ಮಾತನ್ನು ಬಸವಣ್ಣವರು ಹೇಳ್ಕೊಂಡು ಬರ್ತಾರೆ. ಹಾಗಾಗಿ ಪುಣ್ಯಾತ್ಮರೇ, ಸಮಯದ ಅಭಾವ ಇರುವುದರಿಂದ ಸಂಕ್ಷಿಪ್ತವಾಗಿ ಈ ಜಪದ ಬಗ್ಗೆ ನೀವು ಜಪಯಜ್ಞ ಯಾವುದೇ ಒಂದು ಮಂತ್ರ ಅಪ್ಪ ಅವರು ಹೇಳೇ ಇರ್ತಾರೆ ದೀಕ್ಷಾ ಕೊಡುವಾಗ, ಆ ಮಂತ್ರ ನೀವು ಅದನ್ನು ಅನ್ನಬೇಕು. ಕನಿಷ್ಠ ಬೆಳಿಗ್ಗೆ ಸಾಯಂಕಾಲ 108 ಸಲ ಅನ್ನಬೇಕು. ಇದರ ಬಗ್ಗೆ ನಾವು ಬಹಳ ವಿಸ್ತಾರ ಮಾಡಂಗಿಲ್ಲ. ಪ್ರತಿಯೊಬ್ಬರು ಪ್ರತಿಯೊಂದು ಜಾತಿಯವರಿಗೆ ಶಿವನಾಮ ಶಿವಮಂತ್ರ ಅನ್ಲಾಕ್ ಹಕ್ಕದ, ಪ್ರತಿಯೊಬ್ಬರಿಗೂ ಅದ. ಕಾಯವಿಡಿದ ಆತ್ಮ ರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ ಅಂತ ಹೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಇಡೀ ಮನುಕುಲಕ್ಕನ ಇದನ್ನ ಅನ್ನೋ ಹಕ್ಕು ಐತಿ ಅಂತ ಹೇಳಿಕೊಟ್ಟಿದ್ದಾರೆ. ಅದನ್ನೇ ಸಿದ್ಧಾರೂಢರು ಯಾವ ಭೇದ ಭಾವನೆ ಇಲ್ಲದೇನೆ ಅದನ್ನು ಅಖಂಡವಾಗಿ ಅದನ್ನು ನಾಮಸ್ಮರಣೆ ಅವರು ಮಾಡಿಸ್ತಾ ಬಂದರು, ಮಾಡಿಕೊಟ್ಟು ಹೋದರು. ಇವತ್ತೊಂದು ಇತಿಹಾಸ ಜರುಗಿತು ಈ ವೇದಿಕೆ ಮೇಲೆ. ಇಲ್ಲಿಯೂ ಕೂಡ, ಈ ಮಠದಲ್ಲಿಯೂ ಕೂಡ ಅಖಂಡ ನಾಮಸ್ಮರಣೆ ಅಪ್ಪ ಅವರ ಅಮೃತ ಹಸ್ತದಿಂದ ಇವತ್ತು ಬೆಳಿಗ್ಗೆ ಪ್ರಾರಂಭ ಆದದ್ದನ್ನು ನಾವು ನೋಡ್ತೀವಿ. ಅಲ್ಲಿ ಪಾಲ್ಗೊಂಡು ಅನ್ನುವುದರ ಜೊತೆಗೆ, ಮನೆಯೊಳಗೆ ಅನ್ನುವುದರ ಜೊತೆಗೆ ಈ ಜಪಯಜ್ಞ ನೀವು ತಪ್ಪಿಸ್ತಕ್ಕದ್ದಲ್ಲ ಅನ್ನೋದು ಒಂದು. ಆ ಬಳಿಕ ಗೃಹಸ್ಥರ ಇನ್ನೊಂದು ಕರ್ತವ್ಯ ರೂಪ ಕರ್ಮ ಅಂದ್ರೆ ದಾನ. ಶ್ರೀಮಂತರಷ್ಟೇ ಮಾಡಬೇಕು ಅಂತಲ್ಲ. ಇವತ್ತು ಬೆಳಿಗ್ಗೆ ಅಪ್ಪವರು, ಇಂಚಲದ ಅಪ್ಪವರು ಒಂದು ಬಹಳ ದೊಡ್ಡ ಎಂದೂ ಕೇಳದೆ ಇರುವಂತಹ ಮಾತನ್ನು ಹೇಳಿದರು. ದಾನದ ಬಗ್ಗೆ ಹೇಳಿದರು ಅವರು. ಕೋಟ್ಯಾಧೀಶರು ಕೋಟಿ ಗಂಟಲೆ ದಾನ ಮಾಡ್ತಾರಪ್ಪ, ನೀವು ದುಡಿದು ಊಟ ಮಾಡೋರು ಒಂದು 50 ರೂಪಾಯಿ ಒಂದು 100 ರೂಪಾಯಿ ಕೂಲಿ ಮಾಡಿ ಸಂಪಾದನೆ ಮಾಡೋರು ಕೂಡ ನೀವು 1 ರೂಪಾಯಿ ದಾನ ಮಾಡಿದ್ರು ಕೋಟಿ ರೂಪಾಯಿಗೆ ಸರಿ ಸಮಾನ ಅಂದ್ರು. ಎಂಥ ಉಪದೇಶ ಇದು, ಎಂಥ ಉಪದೇಶ! ಅವರವರ ಅರ್ಹತೆಗೆ ತಕ್ಕಂತೆ ಮಾಡುವುದದ. ಮತ್ತೆ ಈ ಮಾತು ಕೇಳಿ ಕೋಟ್ಯಾಧೀಶರು 1 ರೂಪಾಯಿ ಕೊಟ್ಟಿರು. ಮತ್ತೆ ಅಪ್ಪ ಅವರು ಹೇಳ್ಯಾರ ಅಂತ ಹೇಳ್ತಾರೆ. ಅದು ದುರುಪಯೋಗ ಆಗಬಾರ್ದು. ನಿಮ್ಮ ಸಾಮರ್ಥ್ಯ ಎಷ್ಟೈತಿ ಅದನ್ನು ಮೀರಿ ಕೊಡಬೇಕು. ಹಂಗ ಒಬ್ಬ ಬಡವ ಒಂದು 100 ರೂಪಾಯಿ ಕೂಲಿ ಮಾಡವ ಇವತ್ತು 10 ರೂಪಾಯಿ ಕೊಡ್ತಾನು ಅಂತಂದ್ರೆ ಸಾಮರ್ಥ್ಯ ಮೀರೇ ಕೊಡ್ತಾನು ಅಂತ ತಿಳ್ಕೋಬೇಕು. ಅದಕ್ಕೆ ಕೋಟಿ ರೂಪಾಯಿಗೆ ಸರಿ ಸಮಾನ ಅಂತ. ಪೈಗಂಬರಿದ್ದ ಕಾಲಕ್ಕೆ ಬಹಳ ಜನ ಒಂದು ಸತ್ಕಾರ್ಯಕ್ಕೆ ದಾನ ಮಾಡ್ರಿ ಅಂತಂದಾಗ ದಾನ ತಂದು ಕೊಡ್ತಿದ್ರು.
ಒಬ್ಬ ಒಂದು ಎರಡು ಖಜೂರು ತಂದು ಕೊಟ್ಟ. ರೊಕ್ಕ ಕೊಡು ಬದಲಿ ಖಜೂರು ಯಾಕೆ ಕೊಟ್ಟಿ ಅಂತ ಕೇಳಿದ್ರು. ಅವಂದ, ನನ್ನ ಮನ್ಯಾಗ ಏನೇನೂ ಇಲ್ಲ, ಪ್ರಸಾದ ಮಾಡ್ಲಾಕ ಇವು ಎರಡ ಖಜೂರ್ ಅಷ್ಟ ಇದ್ದು, ಮತ್ತು ದಾನ ಮಾಡಬೇಕು ಅಂತ ಅಪ್ಪಣೆ ಆದಾಗ ಇವತ್ತೊಂದು ದಿವಸ ನಾವು ಉಪವಾಸ ಬಿದ್ದರೆ ಏನಾಗಂಗಿಲ್ಲ, ಖಜೂರು ತಿಂದು ನೀರು ಕುಡಿದು ಮಲಗಬೇಕತ್ತೀನಿ, ಅವ ಎರಡು ಖಜೂರ ಈ ಸತ್ಕಾರಕ್ಕೆ ನಾ ದಾನ ಮಾಡ್ತೀನಿ ಅಂತ ಅಂದಾಗ ಪೈಗಂಬರನು ಎದ್ದು ಹೋಗಿ ಆ ಎರಡು ಖಜೂರು ತಗೊಂಡು ಅಪಾರ ಸಂಪತ್ತು ಇಟ್ಟಂತ ಏನ ಸಂಪತ್ತಿನ ರಾಶಿ ಇತ್ತಲ್ಲ, ಇದು ಎಲ್ಲರಿಗಿಂತಲೂ ಮಿಗಿಲಾದದ್ದು ನೋಡಪ್ಪ ಈ ದಾನ ಅಂತ ಅಂದ್ರು. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಇವತ್ತು ಭಾರತೀಯ ಅಪ್ಪವರು ರೋಮಾಂಚನ ಆತು, ನನಗಂತೂ ರೋಮಾಂಚನ ಆತು. ಒಬ್ಬ ಬಡವ ಮನುಷ್ಯ 1 ರೂಪಾಯಿ ಕೊಟ್ಟರು ಕೂಡ ಅದು ಕೋಟಿ ರೂಪಾಯಿಗೆ ಸರಿ ಸಮಾನ ಅಂತಂದ್ರು. ಗೃಹಸ್ಥರ ಕರ್ತವ್ಯ ಇದು, ಇದನ್ನು ಕೊಡಬೇಕು. ಆಮೇಲೆ ಮೂರನೇದು ತಪಸ್ಸು. ತಪಸ್ಸು ಅಂದ ಕೂಡಲೇ ನಮ್ಮ ತಿಳಿಯಾಗ ಏನಿರ್ತತಿ? ಅಡವ್ಯಾಗ ಹೋಗುದು, ಜಟ ಬಿಡುದು, ಗಡ್ಡ ಬಿಡುದು, ಗಿಡದ ಕೆಳಗೆ ಕುಂಡ್ರುದು, ಉಪವಾಸ ಕುಂಡ್ರುದು, ಹಿಂಗೆಲ್ಲ ಕಲ್ಪನೆ. ಸಿನಿಮಾ ನೋಡಿರ್ತೀವಲ್ಲ ನಾವು, ನಾಟಕ ಅದು ನೋಡಿರ್ತೀವಿ, ಅದ ಬಂದ್ಬಿಡ್ತದೆ. ತಪಸ್ಸು ಅಂದ್ರೆ ತಿಳ್ಕೊರಿ, ನೀವು ಗೃಹಸ್ಥರು ಏನದಿರಲ್ಲ, ನಾವು ಗೃಹಸ್ಥರೇನದೀವಲ್ಲ, ಮನಿ ಒಳಗ ನಮ್ಮ ಪಾಲಿನ ಕರ್ತವ್ಯ ರೂಪ ಕರ್ಮ ಮಾಡುವುದೇ ನಮಗ ತಪಸ್ಸು. ತಂದೆಯಾದವನು ತನ್ನ ಪಾಲಿನ ಕರ್ತವ್ಯ, ತಾಯಿಯಾದವಳು ತನ್ನ ಪಾಲಿನ ಕರ್ತವ್ಯ, ಪತಿಯಾದವನು ತನ್ನ ಪಾಲಿನ ಕರ್ತವ್ಯ, ಪತ್ನಿಯಾದವಳು ತನ್ನ ಪಾಲಿನ ಕರ್ತವ್ಯ. ಇವರು ಮಾಡ್ತಾ ಮಾಡ್ತಾ ಸತ್ಯವಾದ ಶುದ್ಧವಾದ ಕಾಯಕವನ್ನ ಮಾಡಿ ಪ್ರಸಾದ ರೂಪದಿಂದ ಪರಮಾತ್ಮ ಎಷ್ಟು ಕೊಡ್ತಾನಲ್ಲ ಅಷ್ಟರೊಳಗ ಬದುಕ್ತಾ ಇದ್ರು ಅಂತಂದ್ರ ಇದಕ್ಕಿಂತಲೂ ಮಿಗಿಲಾದ ತಪಸ್ಸು ಇನ್ನೊಂದು ಇಲ್ಲ. ಗೃಹೇಪಿ ಪಂಚೇಂದ್ರಿಯ ನಿಗ್ರಹಸ್ತಪಃ. ನೀವು ಮನೆಯೊಳಗೆ ಇದ್ರೂ ಕೂಡ ಈ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳನ್ನ, ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಸತ್ಯವಾದ ಶುದ್ಧವಾದ ಕಾಯಕ ಮಾಡಿ ಪರಮಾತ್ಮ ಪ್ರಸಾದ ರೂಪದಿಂದ ಕೊಟ್ಟಷ್ಟರೊಳಗನ ಮತ್ತು ಕಿಂಚಿತ್ ಭಾಗ ದಾಸೋಹಕ್ಕೆ ಕೊಡುವುದರ ಜೊತೆಗೆ ನೀವು ಬದುಕ್ತಾ ಇದ್ರಿ ಅಂತಂದ್ರೆ ನಿಮ್ಮ ತಪಸ್ಸೇನು ಸಾಣದಲ್ಲ. ಋಷಿಮುನಿಗಳು ಅಡವ್ಯಾಗ ಹೋಗಿ 1000 ವರ್ಷ ತಪಸ್ಸೇನು ಮಾಡಿದ್ರಲ್ಲ, ಅದಕ್ಕಿಂತಲೂ ಮಿಗಿಲಾದ ತಪಸ್ಸು ನಿಮ್ಮದು ಆಗ್ತೈತಿ ಅಂತ ಶಾಸ್ತ್ರಗಳು ಹೇಳ್ಕೊಂಡು ಬಂದಿದ್ದಾವೆ. ಪುಣ್ಯಾತ್ಮರೇ, ಒಬ್ಬಾಕೆ ಸತ್ಯಕ್ಕ ಅಂತ ಆಗಿ ಹೋಗಿದ್ದಾಳೆ. ಸತ್ಯಕ್ಕ ಊರಾಗಿನ ಕಸ ತೆಗಿಯಾಕಿ, ಹಿಂದುಳಿದ ಜನಾಂಗಕ್ಕೆ ಸೇರಿದಾಕಿ. ಆದ್ರೆ ಬಸವಣ್ಣನ ತರಬೇತಿ ಒಳಗೆ ಹಿಂಗ ತಯಾರಾಗಿದ್ಲಲ್ಲ, ಶಾಲಾ ಕಾಲೇಜಿನ ಮುಖ ನೋಡಿರ್ಲಿಲ್ಲ. ಆದ್ರೂ ಆ ತಾಯಿ ವಚನಗಳನ್ನು ಬರೀತಾಳ. ಎಷ್ಟು ಚಲೋ ವಚನ ಬರೀತಾಳ ಅಂತಂದ್ರೆ ಒಂದೇ ಒಂದು ವಚನ ನಿಮಗೆ ಹೇಳ್ತೀನಿ. ಆ ತಾಯಿ ಹೇಳ್ತಾಳು, ಬಟ್ಟೆಯಲ್ಲಿ ಹೊನ್ನೆ ವಸ್ತ್ರ ಬಿದ್ದಿದ್ದೊಡೆ, ನಾ ಕೈ ಮುಟ್ಟಿ ಎತ್ತಿದೆ ನಾದೊಡೆ, ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ಮುಟ್ಟುದಿಲ್ಲ ಅಂತ. ಯಾಕ ಅಂತ ಕೇಳಿದ್ರೆ, ನೀವಿಕ್ಕಿದ ಭಿಕ್ಷದಲ್ಲಿ ಇಪ್ಪೆನಾಗಿ, ಹೀಗಲ್ಲದೆ ಅಳಿಮನವ ಮಾಡಿ ನಾನು ಕೈ ಮುಟ್ಟಿ ಎತ್ತಿದೆನಾದಡೆ ನೀನಾಗಲೇ ನರಕದಲ್ಲಿ ಅದ್ದಿ ಎದ್ದು ಹೋಗ ಶಂಭು ಜಕ್ಕೇಶ್ವರ ಅಂತ ಅಕ್ಕ ಒಂದು ಬರೀತಾರೆ, ಸತ್ಯಕ್ಕ ಅಂತ. ಇದರ ಅರ್ಥ ಏನು ಅಂತ ಕೇಳಿದ್ರೆ ಎರಡು ಮಾತನ್ನ ಹೇಳ್ತೀನಿ. ನಾನು ಊರಾಗಿನ ಕಸ ತೆಗೆಯುವಾಗ ಅದು ನನ್ನ ಕಾಯಕ, ನಾ ಮಾಡಕತ್ತೇನೆ. ಯಾರ್ದಾರ ಹೊನ್ನ ವಸ್ತ್ರ ರೊಕ್ಕ ರೂಪಾಯಿ ಬಿದ್ದಿತ್ತು ಅಂತಂದ್ರೆ ನಾ ಕೈ ಮುಟ್ಟಿ ಅದನ್ನ ತಗೊಳಂಗಿಲ್ಲ. ಇದು ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ಪರಮಾತ್ಮನ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡ್ತಾರೆ, ನಾ ಮುಟ್ಟಂಗಿಲ್ಲ. ಯಾಕೆ ಮುಟ್ಟಂಗಿಲ್ಲ ಅಂತ ಕೇಳಿದರೆ ಪರಮಾತ್ಮನಿಗೆ ಹೇಳ್ತಾಳ, ನೀವಿಕ್ಕಿದ ಭಿಕ್ಷದಲ್ಲಿ ಇಪ್ಪೇನಾಗಿ. ಪರಮಾತ್ಮ, ನಾ ಕಾಯಕ ಮಾಡಿದ ಕೂಡಲೇ ನೀ ಪ್ರಸಾದ ರೂಪದಿಂದ ನನಗೆ ಎಷ್ಟು ಕೊಡ್ತಿಲ್ಲ ಅಷ್ಟರೊಳಗನ ನಾನು ಬದುಕುವುದನ್ನು ಕಲದೇನಿ, ಬಸವಣ್ಣನಿಂದ ಬದುಕುವುದನ್ನು ಕಲ್ತೇನಿ, ಅದ್ರಾಗ ಇರ್ತನು. ಒಂದು ವೇಳೆ ಇದು ವ್ರತ, ಇದು ನನ್ನ ತಪಸ್ಸು, ಇದು ನನ್ನ ಕರ್ತವ್ಯ, ಇದು ನನ್ನ ಗೃಹಸ್ಥ ಧರ್ಮ, ಇದ್ರಾಗ ನಾ ತಪ್ಪಿನಿ ಅಂದ್ರೆ ಮತ್ತೆ ಹೇಳ್ತಾಳ ಪರಮಾತ್ಮನಿಗೇನೆ, ಮಂದಿಗೆ ಹೇಳಕತ್ತಿಲ್ಲ, ಪರಮಾತ್ಮನಿಗೆ ಹೇಳ್ತಾಳ, ನಾ ಇದ್ರಾಗ ತಪ್ಪಿನಿ ಅಂದ್ರೆ ಇನ್ನೊಬ್ಬರ ವಸ್ತು ತಗೊಂಡೆ ಅಂತಂದ್ರೆ ನೀ ತಡ ಮಾಡಬೇಡ, ನೀ ಆಗಲೇ ನರಕದಲ್ಲಿ ಅಬ್ಬಿ ಎದ್ದು ಹೋಗ ಶಂಭು ಜಕ್ಕೇಶ್ವರ ಅಂತಾರು. ಇಂಥ ವ್ರತವನ್ನ ಆಚರಿಸುವುದಕ್ಕಿಂತಲೂ ಮಿಗಿಲಾದಂಥ ತಪಸ್ಸು ನಮ್ಮ ಗೃಹಸ್ಥರಿಗೆ ಏನದಪ್ಪ? ಆದ್ದರಿಂದ ಯಜ್ಞ, ದಾನ, ತಪಸ್ಸು ನಾವು ಮಾಡ್ತಾ ಇರಬೇಕು ಅನ್ನೋದು ಒಂದು. ಇದರ ಹಿನ್ನೆಲೆಯಲ್ಲಿ ಭಾರತಿ ಅಪ್ಪವರು ಎಂಥ ಈ ನಾಡಿಗೆ ಕೊಡುಗೆಯನ್ನು ಕೊಟ್ಟರು ಅನ್ನೋದನ್ನು ಕೂಡ ಒಂದು ಮಾತಿನಲ್ಲಿ ನಾನು ಹೇಳಲಿಕ್ಕೆ ಇಚ್ಛಾ ಮಾಡ್ತಾ ಇದ್ದೇನೆ. ಅದು ಅತ್ಯಂತ ಭಯಭಕ್ತಿಯಿಂದ. 80 ವರ್ಷಗಳ ಪರ್ಯಂತರ ತಮ್ಮ ಬದುಕನ್ನ ಸಮಾಜಕ್ಕಾಗಿಯೇ ಮೀಸಲಾಗಿಟ್ಟಿರುವಂತಹ ಪರಮಾದರಣೀಯರು, ಪರಮ ಪೂಜ್ಯರು. ಆಮೇಲೆ ಅಪ್ಪವರೆಗೂ ನಿಮಗೆ ಹೇಳ್ತೀನಿ, ಜಗದ್ಗುರು ಸಿದ್ಧಾರೂಢರ, ಗುರುನಾಥಾರೂಢರ, ಈ ಕ್ಷೇತ್ರದ ಶಿವಯೋಗಿ ತ್ರಯರು ಅಂತ ಏನದಾರಲ್ಲ, ಈ ಪಂಚ ಮಹಾಪುರುಷರ ತಪಸ್ಸಿನ ಫಲರೂಪವಾಗಿಯೇ ಪ್ರಕಟಗೊಂಡವರು ಶಿವಾನಂದ ಭಾರತಿ ಅಪ್ಪಂಗಳು. ನಿಮಗ್ ಗೊತ್ತೈತೋ ಇಲ್ಲೋ ಏನೋ, ಅಪ್ಪವರಲ್ಲಿ ನಾನು ಪಂಚ ಪರುಷ ಬಸವಣ್ಣವರಲ್ಲಿ ಇದ್ದು ಸಿದ್ಧಾರೂಢರಲ್ಲಿ ಇದ್ದು ಅಂತ ನಾವು ಕೇಳ್ತಿರ್ತೀವಿ. ಆದ್ರೆ ಆ ಪಂಚ ಪರುಷ ಆ ಅಪ್ಪವರಲ್ಲಿ ಅದಾವ. ಅವರ ಹಸ್ತ ಪರುಷ, ಅವ್ರು ಯಾವುದನ್ನ ಮುಟ್ಟಿದಾರೋ ಅದು ಪರಿವರ್ತನೆ ಆಗ್ತದ, ಬದಲಾವಣೆ ಆಗ್ತದ. ನೋಡಿ, ಇದು ಇಂಚಲ. ಯಾವಾಗ ಈ ಪೀಠಕ್ಕೆ ಅವರು ಅಧಿಕಾರಿ ಆಗಿ ಬಂದ್ರೋ ಆವತ್ತಿನಿಂದ ಎಂಥ ಮಹತ್ತರ ಬದಲಾವಣೆ ಆಯಿತು.
50 ವರ್ಷಗಳಲ್ಲಿ ಈ ಇಂಚಲ ಇದು ಜ್ಞಾನದ ಗೊಂಚಲಾತು, ಶಿಕ್ಷಣದ ಗೊಂಚಲಾತು, ದಾಸೋಹದ ಗೊಂಚಲಾತು. ಇದು ಪರಿವರ್ತನೆ ಇದು. ಅದಕ್ಕೆ ನಾವು ಹೇಳೋದು ಏನು ಅಂತ ಕೇಳಿದರೆ, ಪಂಚಪರುಷಗಳು, ಅವರ ಹಸ್ತ ಪರುಷ, ಅವರು ಮುಟ್ಟಿದ್ದು ಪಾವನ ಆಗ್ತತಿ. ಅವರ ದೃಷ್ಟಿ ಪರುಷ, ಅವರು ನೋಡಿದ್ದು ಪಾವನ ಆಗ್ತತಿ. ಅವರ ಮಾತು ಪರುಷ, ಕೇಳಿದವರು ಉದ್ಧಾರ ಆಗ್ತಾರೆ. ಅವರ ಪಾದ ಪರುಷ, ಎಲ್ಲಿ ಪಾದ ಇಡ್ತಾರೋ ಅದು ಉದ್ಧಾರ ಆಗಿ ಹೋಗ್ತದೆ. ಅದು ಮನೆ ಇರಲಿ, ಮಠ ಇರಲಿ, ಊರಿರಲಿ, ಕೇರಿ ಇರಲಿ. ಮನಸ್ಸು ಅವ್ರದ್ದು ಪರುಷ, ಸಂಕಲ್ಪ ಏನು ಮಾಡ್ತಾರಲ್ಲ ಅದು ಸಿದ್ಧಿ ಆಗ್ತತಿ. ಅವ್ರು ಏನು ಸಂಕಲ್ಪ ಮಾಡ್ತಾರಲ್ಲ, ನಮಗ ಅಪಾನಿಂದ ಉದ್ಧಾರ ಆಗಲಿ ಅಂತ ಆ ಸಂಕಲ್ಪ ಮಾಡಿ ಆಶೀರ್ವಾದ ಮಾಡಿದ್ರು ಅಂತಂದ್ರೆ ಅವನು ಉದ್ಧಾರ ಆಗ್ತಾನು. ಇಲ್ಲಿ ಇಂಥ ಒಂದು ಕ್ಷೇತ್ರ ಆಗಲಿ ಅಂತ ಸಂಕಲ್ಪ ಮಾಡಿದ್ರು ಅಂತಂದ್ರೆ ಅದು ಆಗೇ ತೀರ್ತತಿ. ಯಾಕಂತ ಕೇಳಿದ್ರೆ ಅವರ ಮನಸ್ಸು ಪರುಷದ. ಹಾಗಾಗಿ ಪಂಚಪರುಷದ ಪಂಚಮಠಾಧೀಶರು ಅಪ್ಪವರು ವಿಶೇಷವಾಗಿ ನಮಗ ಪ್ರಾಪ್ತಿಯಾಗಿದ್ದಾರಲ್ಲ, ಇದು ಹೆಮ್ಮೆ ಪಡುವಂಥ ಮಾತು. ಅದರಲ್ಲಿ ವಿಶೇಷ ನನ್ನ ವೈಯಕ್ತಿಕ ಬದುಕಿನೊಳಗೆ ಅವರ ವಿಶೇಷ ಅನುಗ್ರಹ ಹೆಚ್ಚಿಗದ. ನಿಮ್ಗೆ ಹೇಳ್ತೀನಿ, ನಮ್ಮನ್ನ ಅವರು ಕಳೆದ ಒಂದು 30 ಅಪ್ಪವರು ಈ ಕ್ಷೇತ್ರಕ್ಕೆ ಬಂದು 50 ವರ್ಷ ಆಯಿತು. ನಂತರದಲ್ಲಿ ಒಂದು 8-10 ವರ್ಷ ಅಷ್ಟೇ ನಾವು ಇಲ್ಲಿ ಬಂದಿರಲಿಲ್ಲ. ನಂತರದಲ್ಲಿ ಪ್ರತಿ ವೇದಾಂತ ಪರಿಷತ್ತಿಗೆ ಬೆಳತನಕ ಭಜನ ಮಾಡುವಂಥ ಒಂದು ಅವಕಾಶ ನಮಗೆ ಕೊಡ್ತಿದ್ರು. ಕಳೆದ ಒಂದು 3-4 ವರ್ಷಗಳಿಂದ ಅದು ಆಗಲಿಲ್ಲ, ಅನಿವಾರ್ಯವಾಗಿ ನಮ್ಮ ಸಂಘ ನಿಂತು ಹೋತು. ಅದಕ್ಕೆ ಅವಕಾಶ ಕೊಟ್ಟರು. ಇನ್ನೊಂದು ಅವಕಾಶ ಅವರು ನಮಗೆ ಕೊಟ್ಟಿದ್ದು ಅಂತಂದ್ರೆ, ನಮ್ಮನ್ನ ಕರ್ಕೊಂಡು ಈ ನಾಡೆಲ್ಲ ಅಡ್ಡಾಡಿದರು. ವೇದಾಂತ ಪರಿಷತ್ ಅಂದ್ರೆ ಯಾವಾಗಾರ ಒಂದು ಆಗ್ತಿತ್ತು, ಎಲ್ಲಾರ ಒಂದು ಆಗ್ತಿತ್ತು. ಈ ಅಪ್ಪವ್ರ ಮಠಕ್ಕೆ ಬಂದ ಕೂಡಲೇ ಪ್ರತಿ ವರ್ಷ ಇಲ್ಲಿ ವೇದಾಂತ ಪರಿಷತ್ ಅಷ್ಟೇ ಅಲ್ಲ, ಹಳ್ಳಿ ಹಳ್ಳಿಗಳಲ್ಲಿ ವೇದಾಂತ ಪರಿಷತ್ತು ನಡೀತು. ಒಂದು ಕಾಲಕ್ಕೆ ಮಠದೊಳಗಿನ ದವಸ ಧಾನ್ಯಗಳನ್ನ, ಅಡಿಗೆ ಮಾಡೋ ಪಾತ್ರೆಗಳನ್ನ ಗಾಡ್ಯಾಗ ಬಂಡ್ಯಾಗ ಹೇರ್ಕೊಂಡು ಹೋಗಿ ಆ ಊರಾಗ ವೇದಾಂತ ಪರಿಷತ್ತು ಮಾಡಿದ ಪರಮ ಪೂಜ್ಯರು ನಮ್ಮ ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪವರು. ನಾಡಿಗೆ ಎಷ್ಟು ಕೊಡುಗೆ ಕೊಟ್ಟಾರಂತೀರಿ ನೀವು. ನಮ್ಮನ್ನೆಲ್ಲ ಸಾಧಕರನ್ನ ಬೋಧಕರನ್ನ ಉದ್ಧಾರ ಮಾಡಿದ ಪರಮ ಪೂಜ್ಯರು ಶಿವಾನಂದ ಭಾರತಿ ಅಪ್ಪಂಗಳು. ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಮಾಡಿದರು. ಇಷ್ಟೆಲ್ಲ ಮಾಡಿದರೂ ಕೂಡ ನಾ ಸ್ವಲ್ಪರ ಮಾಡೇನೆ, ನನ್ನಿಂದ ಇದು ಆಗೈತಿ ಅನ್ನೋ ಭಾವ ಅವರಲ್ಲೇ ಅತೇನ್ ನೋಡ್ರಿ ನೀವು. ಇಲ್ಲ.
ಅವರು ಹೊರಗೆ ಲೋಕ ಕಲ್ಯಾಣದ ಲೋಕಾಸಕ್ತಿ, ಒಳಗೆ ಮಾತ್ರ ಸಕಲ ವಿರಕ್ತಿ ಅವರಲ್ಲಿ. ಅದು ಅಲ್ಲದೇನೆ ನಾವು ಜ್ಞಾನಿಗಳ ಬಗ್ಗೆ, ಜೀವನ್ಮುಕ್ತರ ಬಗ್ಗೆ ಏನೇನು ಲಕ್ಷಣಗಳನ್ನು ನೋಡ್ತೀವಿ, ಆ ಎಲ್ಲ ಲಕ್ಷಣಗಳು ಅವರಲ್ಲಿ ಕಾಣ್ತೀವಿ. ಒಂದು ವಚನದ ಸುಮ್ಮ ಹೇಳಿಬಿಟ್ಟು ಬಿಡ್ತೀನಿ ನಾನು. ಒಬ್ಬ ಆದಯ್ಯ ಅನ್ನವ ಒಬ್ಬ ಮಹಾತ್ಮ ಹ್ಯಾಂಗ ಇರ್ತಾನೋ, ಈ ಭೂಮಿ ಒಳಗೆ ಹ್ಯಾಂಗ ಸಂಚಾರ ಮಾಡ್ತಿರ್ತಾನೋ ಅನ್ನೋದಕ್ಕೆ ಒಂದು ವಚನ ಬರೆದಿದ್ದಾನೆ. ಅದನ್ನ ಸುಮ್ಮ ವಿಶ್ಲೇಷಣೆ ಮಾಡಂಗಿಲ್ಲ, ಬರೀ ಹೇಳಿಬಿಟ್ಟು ಬಿಡ್ತೀನಿ, ನಿಮಗೆ ಅದರದ ರೂಪ ಗೊತ್ತಾಗಿ ಬಿಡ್ತೈತಿ. ಆ ಹೇಳ್ತಾನೆ ಶರಣ, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಬೇರಿಲ್ಲ ಕಾಣಿರೋ ಅನ್ನುವಂಥ ಮಾತನ್ನ ಒಬ್ಬ ಶರಣ ಆದಯ್ಯ ಮಹಾತ್ಮರ ಬಗ್ಗೆ ಬರೀತಾನು. ಇವು ಎಲ್ಲ ಲಕ್ಷಣಗಳು ಆಮೂಲಾಗ್ರವಾಗಿ ನೋಡ್ರಿ ನೀವು, ಅಪ್ಪ ಅವರಲ್ಲಿ ಎಲ್ಲ ಅದಾವ. ತನುವಿನಲ್ಲಿ ನಿರ್ಮೋಹ, ಅವರ ದೇಹದ ಮೇಲೆ ಸ್ವಲ್ಪ ಮೋಹ ಆಸಕ್ತಿ ಐತೆ ನೋಡ್ರಿ ನೀವು. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ವಿದ್ಯಾವಾರಿಧಿ, ವಿದ್ಯೆಯ ಸಾಗರರವರು. ಆದರೂ ಕೂಡ ಏನೂ ಬರದೇ ಇರುವಂಥ ನಮ್ಮಂತರಿಗೇನೆ ಅವಕಾಶ ಕೊಟ್ಟು ನಮ್ಮ ಮಾತುಗಳನ್ನು ಕೇಳ್ಕೋತ ಆನಂದ ಪಡುವಂಥ ಮಹಾನುಭಾವರು. ನನ್ನಿಂದಿಷ್ಟಾತ ಅನ್ನುವಂಥ ಒಂದು ಭಾವ ಆಗಲಿ, ನಾ ಇಂಥ ಒಬ್ಬ ವಿದ್ಯಾವಂತ ಅನ್ನುವಂಥ ಭಾವರ ಆಗಲಿ, ಏನದ ಹೇಳ್ರಿ? ಹುಡುಕಾಡಿದ್ರೆ ಏನದ ಹೇಳ್ರಿ? ಏನೂ ಇಲ್ಲ. ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ. ಈಗ ಹೋದ್ರೂ ಹೋಗಲಿ ಶರೀರ, ನಾಳೆ ಹೋದ್ರೂ ಹೋಗಲಿ ಅನ್ನುವಂಥ ಭಾವವನ್ನು ಅವ್ರು ಹೇಳ್ತಾರೆ ಆ ಕಾರ್ಯಗಾರರು. ಆ ಬಳಿಕ ಚಿತ್ತದಲ್ಲಿ ನಿರಪೇಕ್ಷೆ, ಅದು ಪುಣ್ಯದ ಫಲರೂಪವಾಗಿ ಮುಮುಕ್ಷಗಳ ಅಪೇಕ್ಷೆಗೆ ಅನುಸಾರವಾಗಿ ಅವು ಕಾರ್ಯಕ್ರಮ ತಾವ ರೂಪುಗೊಳ್ತಾವ, ಅಪೇಕ್ಷೆ ಅವರಲ್ಲಿ ಇಲ್ಲ. ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯದಲ್ಲಿ ಉದಾಸೀನ, ಬೇಕನ್ನೋದು ಇಲ್ಲ, ಬ್ಯಾಡ ಅನ್ನೋದು ಇಲ್ಲ. ಆಕತೆ ನಡ್ರಿ. ನಾನು ಒಮ್ಮೊಮ್ಮೆ ಅವ್ರ ಜೋಡಿ ಅಡ್ಡಾಡುವಾಗ ಎಲ್ಲಾ ಮಠಗಳಲ್ಲಿ ಅವರು ಮಠನ, ಅವರು ಮಠಕ್ಕೆ ಅವ್ರು ಹೆಂಗೆ ಹೋಗ್ತಿದ್ರತ್ತಂದ್ರ, ಈಗ ನೋಡಾಕ ಹೋಗಿರ್ತಾರಲ್ಲ ಯಾರ ನೋಡಿ, ಹಾ ಚಂದತೆ ಚಂದತೆ ಮಾಡ್ಕೊತ ಹೋಗ್ರ ಅಂತ ಹೋಗ್ತಾರಲ್ಲ, ಹಂಗ ತಮ್ಮ ಮಠಗಳಿಗೆ ಹಂಗ ಪ್ರೇಕ್ಷಕನಂತೆ ನೋಡ್ಕೋತ ಬಂದಿರುವಂತ ಮಹಾನುಭಾವರು. ಹಾಗಾಗಿ ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ನೋಡಿ ನೀವು ಅಂತರ್ಮುಖಿಯಾಗಿ ಯಾವತ್ತೂ ಅವ್ರು ಇರ್ತಾರೆ, ಜ್ಞಾನಾನಂದದಲ್ಲಿಯೇ ಇರ್ತಾರೆ. ಅಂಥ ಪೂಜ್ಯರು ನಮಗೆ ಪ್ರಾಪ್ತಿಯಾದದ್ದು ನಮ್ಮ ಸೌಭಾಗ್ಯ ಅಂತ ಹೇಳ್ತಾ ಅವರ ಶತಮಾನೋತ್ಸವ ಆಗಲಿ, ಇನ್ನೂ ಹೆಚ್ಚಾಗಲಿ. ಮತ್ತು ಹೆಚ್ಚಾಗಲಿ ಅನ್ನೋದ್ರೊಳಗೆ ನಮ್ಮದು ಸ್ವಾರ್ಥ ಐತಿ, ನಾವು ಅಲ್ಲಿ ತನಕ ಈ ಇರಬೇಕು ಅಂತ. ಹಾಗಾಗಿ ಏನೇ ಆಗಲಿ ಅಪ್ಪ ಅವರ ವಿಶೇಷ ಅನುಗ್ರಹ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸ್ತಾ, ಸಮಯ ಸ್ವಲ್ಪ ಹೆಚ್ಚಿಗೆ ತಗೊಂಡಿ ಅಂತ ಅನ್ನಿಸ್ತದ, ಆದರೂ ಕೂಡ ಕ್ಷಮೆ ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಏನೋ ಅಪ್ಪ ಅವರ ಬಗ್ಗೆ ಮಾತಾಡೋದು ಅಂತಂದ್ರೆ ನಮಗೆ ಏಕ್ದಮ್ ಅದು ಒಂದು ಮೇಯಾಗ ದೇವರ ತುಂಬಿದಂಗೆ ಆಗ್ತದೆ. ನಾಳೆ ಏನು ಮಾಡಲಿ ಮತ್ತೆ? ಅದಕ್ಕೆ ಆಯಿತು, ಅಪ್ಪ ಅವರ ಶ್ರೀಚರಣಗಳಲ್ಲಿ ಈ ನುಡಿ ಪುಷ್ಪಗಳನ್ನು ಸಮರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.